ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಗಿದ್ದೀರಾ ಸರ್?
ನಮ್ಮ ಶಾಪ್ ನೇಮದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಹಾಂ,
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀರ್ತಾರೆ. ಜೊತೆಗೆ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಅದು ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದ ಸ್ಯಾರೀಸ್ ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ. ಈಗ ನಾನು ಫಸ್ಟ್ ಒಂದು ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿನ ತೋರಿಸ್ತಾ ಇದ್ದೀನಿ.
ಓಕೆ.
ಇದ್ರ ಬೆಲೆ ಬಂದು ಏನು ರೇಟಪ್ಪ? ಸಾವಿರದ ಇನ್ನೂರು ರೂಪಾಯಿನಪ್ಪ. ಹ್ಞೂ ಓಕೆ ಮೇಡಮ್. ನೋಡಿ, ಈ ಸೂಪರ್ ಕ್ವಾಲಿಟಿನ ನಾವು ಬರೀ ಸಾವಿರದ ಇನ್ನೂರು ರೂಪಾಯಿನಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ನೀವು ಅನ್ಕೋಬೋದು ಈ ಕ್ವಾಲಿಟಿ ಈ ವೆರೈಟಿ ಬೇರೆ ಕಡೆ ಎಲ್ಲ ಏಳ್ನೂರ ಎಂಟುನೂರು ರೂಪಾಯಿ ಸಿಕ್ಕತ್ತೆ. ಖಂಡಿತವಾಗಿ ಸಿಕ್ಕತ್ತೆ, ಸಿಕ್ಕಲ್ಲ ಅಂತ ನಾನು ಹೇಳಲೇ ಇಲ್ಲ, ಸಿಕ್ಕತ್ತೆ. ಬಟ್ ಏನಂದರೆ ಕ್ವಾಲಿಟಿ ನೋಡಿ, ಕ್ವಾಲಿಟಿ ಪ್ರಿಫರೆನ್ಸ್ ಕೊಟ್ಟು ಸಾರಿ ತಗೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ನೋಡಿ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ premier quality saree, normal quality ಅಲ್ಲ. ನೀವು ಈ ಸಾರಿನ ಫೀಲ್ ಮಾಡಿದ್ರೆ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ನ ಫೀಲ್ ಮಾಡಿದಾಗ ಏನು ಫೀಲ್ ಬರುತ್ತೆ, ಸೇಮ್ ಫೀಲ್ ಬರುತ್ತೆ.
ಹ್ಞೂ
ಮೇಡಮ್ ಅವರ ಸ್ವಲ್ಪ ಆಗಿದೆ ಜರ್ಕೊಳ್ಳಿ
ಶೋಭಾ ಮ್ಯಾಮ್, ಇದ್ರಲ್ಲಿ ಯಾವ ಕಲರ್ ಚೆನ್ನಾಗಿದೆ ನೀವು ಹೇಳಿ ಮ್ಯಾಮ್, because fashion ಡಿಸೈನರ್ಗೆ ಗೊತ್ತಿರುತ್ತೆ ಟ್ರೆಂಡಿ ಕಲೆಕ್ಷನ್ಸ್.
ನೋಡಿ. ಹೌದು, ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದೆ. ಹೌದು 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 ನೋಡಿ ಮೇಡಮ್, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್, ಎಲ್ಲ ಟ್ರೆಂಡ್ ಕಲರ್ಸ್. ಈಗ ಎಲ್ಲರೂ ಇಷ್ಟಪಟ್ಟು ಉಡೋಂಥ ಸೆಲ್ಫ್ನಲ್ಲಿ ಇದು. ಅದು ಕ್ವಾಲಿಟಿ ನೋಡಿ ಮೇಡಮ್, ಆ ರಬ್ಬರ್ ಥರ ಇದೆ. ಫೀಲ್ ಮಾಡಿ ಹಾಗೆ ಹೆಂಗಿದೆ ಬಟ್ಟೆ, ಸೂಪರ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ,
ಮಸ್ತ್ ಐಟಮು, ಬ್ಯೂಟಿಫುಲ್ ಸಾರೀಸು, ಬೆಲೆ ಕೂಡ ತುಂಬ reasonable, thousand two hundred rupees.
Okay, thousand two hundred ರುಪೀಸ್ಗೆ Super ವರ್ತಿ ಸ್ಯಾರಿ ಇದಾಗಿರುತ್ತೆ.
Yes madam.
ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡಿ.
ಈಗ ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಕಂಪ್ಲೀಟ್ ಓವರಾಲ್ ಸಾರಿ ಬ್ರೊಕೇಡ್ ಬಂದು ಜೊತೆಗೆ ನಿಮಗೆ complete body designer with border ಬಂದು ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತೆ. ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಮಸ್ತ್ ಸಾರಿ, ಸೂಪರ್ ಆಗಿದೆ, ತುಂಬ ರಿಚ್ ಆಗಿದೆ, ಬೆಲೆ ಕೂಡ ತುಂಬಾ ರೀಸನಬಲ್ ಆಗಿದೆ.
ಹ್ಞೂ
Thousand three hundred rupees madam.
thousand three hundred super.
Complete saree bucket ಅಲ್ಲ, ಸಾರಿ ಬ್ರೊಕೇಡು ಸೂಪರ್ ಆಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಬ್ರೊಕೇಡ್ ಸ್ಯಾರೀಸ್ಗಳಿದೆಲ್ಲ ಸಖತ್ ಅಫೋರ್ಡಬಲ್ ಪ್ರೈಸು. ಸೊ ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಕೊಡೋ ನಂಬರ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ ಸಾರೀಸ್ ನೋಡಿ
ಅಫೋರ್ಡಬಲ್ ಬೆಸ್ಟ್ ವೆರೈಟಿ. ಸೊ ಈ ಕಲೆಕ್ಷನ್ಸಲ್ಲಿ ನಿಮಗೆ ಯಾವುದಾದ್ರೂ ಕಲರ್ಸ್ ಕಾಂಬಿನೇಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ, ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ಈ ಸಲ ಒಂದು ಬ್ಯೂಟಿಫುಲ್ ಒಂದು ಸಿಲ್ವರ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಮಸ್ತಿದೆ madam saree, colour combination design variety ಆಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ, ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್.
ಸಾವಿರದ ನಾನ್ನೂರು ರೂಪಾಯಿಗೆ ಆ ಡಿಸೈನ್ ನೋಡಿ ಮೇಡಮ್. ಆ ಕಲರ್ಗಳು ನೋಡ್ತಿದ್ದನ್ನ ತಗೊಂಡು ಉಟ್ಕೋಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ. ಇದು ನೋಡಿ, ಇದು ಹೆಂಗಿದೆ ಸಾರಿ ನೋಡಿ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಬ್ಯೂಟಿಫುಲ್ ಸಾರೀಸು. ಬೆಲೆನೂ ಕೂಡ ತುಂಬ reasonable, thousand four hundred rupees ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ಒಂದು ಕ್ರೇಪಲ್ಲಿ ಲೈನ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಸೂಪರ್ ಆಗಿದೆ ನೋಡಿ ಮೇಡಮ್ ಇದು. ಎಕ್ಸಲೆಂಟ್ ಐಟಮು, ಬಾರ್ಡ್ರ್ ಅಂತೂ ಸಖತ್ತಾಗಿದೆ
ಏನು ಸರ್ ಬೆಲೆ ಇದಕ್ಕೆ?
ಮೇಡಮ್. ಬೆಲೆ ಬರೀ ತೌಸಂಡ್ ಫೈವ್ ಹಂಡ್ರೆಡ್, ಒಂದೂವರೆ ಸಾವಿರ ರೂಪಾಯಿ ಅಷ್ಟೇ ನೋಡಿ.
ಒಂದೂವರೆ ಸಾವಿರ. ಸಾಫ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ.
ಅದರಲ್ಲಿ ಬೆಂಟೆಕ್ಸು, ಇದು ಸಿಂಗಲ್ ಬಾರ್ಡ್ರ್ ಒಂದು ಸೈಡು. ಇಲ್ಲಿ ನೋಡಿ, ಇದೆಲ್ಲ ಕಂಪ್ಲೀಟ್ ಲೈನ್ಸ್ ಬರುತ್ತೆ, ಸಖತ್ತಾಗಿದೆ ಕ್ಲಾತು. ಕ್ರೇಪ್ ಮೇಲೆ ವೆರೈಟಿ ಬರುತ್ತಿದ್ದು. ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ ಅಂತೂ ಸೂಪರ್ ಕಲರ್ಸ್ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿರುವಂಥ ಈ ಸೀರೆ ಕಲೆಕ್ಷನ್ಸ್ ಎಲ್ಲ ನಿಮಗೆ ಬೇಕಾ? ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಥರದ ಸೀರೆಗಳು ಇಲ್ಲಿ ನಿಮಗೆ ಬರೀ ಒಂದೂವರೆ ಸಾವಿರ ರೂಪಾಯಿ ಅಂದರೆ ಈ ಕಲೆಕ್ಷನ್ಸಲ್ಲಿ ಹೇಳ್ತಾ ಇರೋದು.
ಹೌದು, ಸಿಕ್ಕತ್ತೆ ಮೇಡಮ್.
ಬೇಕಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಡಿಫ್ರೆಂಟ್.
ಒಂದೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಸಾಕಷ್ಟು ವೆರೈಟೀಸ್ ಸಿಕ್ಕತ್ತೆ ನಮ್ಮ ಹತ್ರ.
ಓಕೆ, ಇದು ಜಸ್ಟ್ ಸ್ಯಾಂಪಲ್ಸ್ಗೆ ನಿಮಗೆ.
ಬೇಜಾನ್ ವೆರೈಟೀಸ್ ಐತೆ, ಎಷ್ಟು ಬೇಕಾದ್ರೆ. ಬರೀ ಶಾಂಪಲ್ಸ್ ಅಷ್ಟೇ, ಸುಮ್ಮನೆ ಇದು ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇದು. ಇದಕ್ಕೆ ದಾಟಿ ಎಷ್ಟು ಬೇಕಾ ಮಿಲ್ಸು ಬೇಜಾನಿದೆ ಕೊಡ್ತೀವಿ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಏನು ರೇಟ್ ಬರುತ್ತೆ ಇದು? ಸಾವಿರದ ಆರುನೂರು ರೂಪಾಯಿ. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಮೇಡಮ್. ಚೆಕ್ಸು ವಿತ್ ಕ್ರೇಪು, ಮಸ್ತ್ ಕ್ವಾಲಿಟಿ ಮೇಡಮ್ ಇದು. ನೀವೇ ಟಚ್ ಮಾಡಿ ಮೇಡಮ್, ಫೀಲ್ ಮಾಡಿ ಮೇಡಮ್, ಕ್ವಾಲಿಟಿ ಹೆಂಗೈತೆ ಅಂತ ಹೇಳಿ ಮೇಡಮ್ ನೀವೇ.
ಎಸ್, ಸಾಫ್ಟ್ ಆಗಿದೆ ಸರ್.
ನಾನು ಹೇಳೋದು ಬೇಡ, ಹಂಗೆ ಉಟ್ಬಿಟ್ರೆ ಉಟ್ಟೋರು ಖುಷಿ ಆಗ್ಬಿಡ್ತಾರೆ, ನೋಡಿದವ್ರು ನೋಡಿದವರು ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಸರ್ ಇದು. ಬೆಲೆನೂ ಕೂಡ ತುಂಬ ರೀಸನಬಲ್ಲು, ಬರೀ ಸಾವಿರದ ಆರುನೂರು ರೂಪಾಯಿ. ಆ ಕ್ಲಾತು ಆ ಡಿಸೈನು ನೀವು ಅಬ್ಸರ್ವ್ ಮಾಡಲೇಬೇಕು ಮೇಡಮ್. ನೋಡಿ ನೋಡಿ, ಒಂದಕ್ಕಿಂತ ಒಂದು ಸಕ ಕಲರ್ ಕಾಂಬಿನೇಷನ್ಸ್ ನೋಡಿ ಮೇಡಮ್, ಬ್ಯೂಟಿಫುಲ್ ಆಗಿದೆ ಸಾರೀಸ್ ನೋಡಿ.
ಎಸ್,
ಇದೆಲ್ಲ ಕಂಪ್ಲೀಟ್ ಲೇಟೆಸ್ಟ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ. Beautiful sarees, thousand six hundred rupees range. ನೋಡಿ ನೋಡಿ ಮೇಡಮ್, ಒಂದಕ್ಕಿಂತ ಈ ಕಲರ್ ನೋಡಿ ಮೇಡಮ್ ಹೇಗಿದೆ. ನಮ್ಮ ಈ ಸಾರಿ ಈ ಸಾರಿಗಳನ್ನ ನೋಡ್ತಾ ನೋಡ್ತಾ ನಮ್ಮ ಮೇಡಮ್ ಅಷ್ಟು ಅನ್ನ ಆಗ್ಬಿಟ್ಟಿದ್ದಾರೆ, ಅಷ್ಟು ವೆರೈಟಿ ಆಗಿದೆ ಸಾರಿ ನೋಡಿ.
ಎಲ್ಲ ಚೆನ್ನಾಗಿದೆ ಸರ್. ಸೊ ಫ್ರೆಂಡ್ಸ್ ನೋಡ್ತಾ
Complete latest varieties.
So friends ನೋಡ್ತಾ ಇದ್ರಲ್ಲ, ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಸಖತ್ ಸಾಫ್ಟ್ ಇದೆ ಸೀರೆ. ನೀವು ಬಂದು ನೀವು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಒಪಿನಿಯನ್.
ಫೈನಲ್ ಕಲೆಕ್ಷನ್ ಅನ್ಪ ಇದು ಸಾವಿರದ ಎಂಟುನೂರು ರೂಪಾಯ ಮೇಡಮ್.
ಎಸ್,
ಸಖತ್ತಾಗಿದೆ ಮೇಡಮ್ ಐಟಮ್ ಮಾತ್ರ ಬೊಂಬಟ್ಟಾಗಿದೆ, ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ, ಕ್ಲಾತ್ ಅಂತೂ ಸೂಪರ್ ಇದೆ ಮೇಡಮ್.
ಹ್ಞೂ
ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, ಸಾವಿರದ ಎಂಟುನೂರು ರೂಪಾಯಿ madam. Excellent.
Obviously. So friends ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ನಿಮಗೆ ಬೇಕಾ?
ಹೌದು ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಬಂದು ಬನಾರಸಿ ಸ್ಯಾರಿ ಅಂತ ಹೇಳ್ತೀವಿ.
Banaras sari.
Banaras sari quality wise ಅಂತೂ ಸೂಪರ್ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಬೆಲೆನೂ ಕೂಡ ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಾವು ನಿಮಗೋಸ್ಕರ ತಂದು ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್.
ಎಸ್,
ಇದೆಲ್ಲ ಬಂದು ನಿಮಗೆ ಸಾವಿರದ ಎಂಟುನೂರು ರೂಪಾಯಿ ಪ್ರೈಸ್ ಆಗಿರುತ್ತೆ ನೋಡಿ.
ಹ್ಞೂ
ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್. ಒಳ್ಳೆ ವರ್ತಿ ಸ್ಯಾರಿ. ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಇನ್ನೂ ಇದೆಯಾ ವೆರೈಟಿ ಮೇಡಮ್? ಇಷ್ಟೇ ಅಂತ ವೆರೈಟೀಸ್ ಇರೋದು ಈ ರೇಂಜಿಗೆ. ಯಾಕಂದರೆ ಸಾವಿರ ರೂಪಾಯಿ ಅಂದರೆ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ವಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ವಿ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ.
Thank you so much, sir.